Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Vijayanagara ಸಾಮ್ರಾಜ್ಯದ ರಾಜಧಾನಿ ಹಂಪಿಯಲ್ಲಿ ಗತವೈಭವ ಮರುಕಳಿಸಿದೆ. ಮೂರು ದಿನಗಳ ಕಾಲ ನಡೆಯುವಂತಹ ಅದ್ಧೂರಿ Hampi ಉತ್ಸವಕ್ಕೆ ಚಾಲನೆ ಸಿಕ್ಕಿದೆ. ಮೊದಲ ದಿನ ಹೇಗಿತ್ತು ಸಂಭ್ರಮ ನೋಡೋಣ ಬನ್ನಿ.
Vijayanagara ಸಾಮ್ರಾಜ್ಯದ ಗತವೈಭವ ಮರುಸೃಷ್ಟಿ. ಕಲ್ಲು ಕಲ್ಲಿನಲ್ಲೂ ಸಂಗೀತ ಮಾರ್ಧನಿಸ್ತಾ ಇದೆ. ಒಂದೊಂದು ಶಿಲ್ಪ ಕಲಾಕೃತಿ ಒಂದೊಂದು ಕತೆ ಹೇಳ್ತಾ ಇವೆ. Vijayanagara ಜಿಲ್ಲೆ ಹಂಪಿಯಲ್ಲಿ ಸ್ವರ್ಗವೇ ಸೃಷ್ಟಿಯಾಗಿದೆ. ಐತಿಹಾಸಿಕ ಹಂಪಿಯಲ್ಲಿ ಉತ್ಸವ ಆರಂಭವಾಗಿದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ, Vijayanagara ಜಿಲ್ಲಾಡಳಿತ ಮೂರು ದಿನಗಳ ಅದ್ಧೂರಿ Hampi ಉತ್ಸವ ಆಯೋಜಿಸಿದ್ದು, ನಿನ್ನೆ ಉತ್ಸವಕ್ಕೆ ಚಾಲನೆ ನೀಡಲಾಯಿತು. ದಿವಂಗತ ಎಂಪಿ ಪ್ರಕಾಶ್ ಹೆಸರಿನಲ್ಲಿ ನಿರ್ಮಾಣ ಮಾಡಿರುವ ಪ್ರಧಾನ ವೇದಿಕೆಯಲ್ಲಿ ಸಚಿವ ಶಿವರಾಜ್ ತಂಗಡಗಿ, ಜಮೀರ್ ಅಹಮದ್, ನಟ ರಮೇಶ್, ನಟಿಯರಾದ ಪ್ರೇಮ, ಪೂಜಾ ಗಾಂಧಿ ಡೋಲು ಬಾರಿಸುವ ಮೂಲಕ ಉತ್ಸವಕ್ಕೆ ಚಾಲನೆ ನೀಡಿದ್ರು. C M Siddaramaiah, D C M D K Shivakumar ಅನುಪಸ್ಥಿತಿಯಲ್ಲಿ ಸಚಿವರು, ಸ್ಥಳೀಯ ಜನಪ್ರತಿನಿಧಿಗಳೇ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ರು.
ಈ ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಬರಬೇಕಾಗಿತ್ತು. ನಿನ್ನೆವರೆಗೂ ನನ್ನ Hampi ಉತ್ಸವ ಹೋದ ವರ್ಷ ಚೆನ್ನಾಗಿ ಮಾಡಿದ್ದೆ ಕಣೋ, ಈ ವರ್ಷನೂ ಚೆನ್ನಾಗಿ ಮಾ ಚೆನ್ನಾಗಿ ಆಗ್ತಾ ಇದೆಯಾ ಅಂತ ಗೊತ್ತಾಗಿತ್ತು. ನಾನು ಬರ್ಬೇಕಂತ ಇದ್ದೆ, ನನ್ನ ಕಾರಣದಿಂದ ಆರೋಗ್ಯ ಸರಿಗಿಲ್ಲ, ಆ ಕಾರಣಕ್ಕೆ ನಾನು ಬರಕ್ ಸಾಧ್ಯ ಆಗಲ್ಲ, ಹಾಗಾಗಿ ನನ್ನ ಕಡೆಯಿಂದ ಕ್ಷಮೆಯನ್ನ ಕೇಳ್ಕೊ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ.
ಉತ್ಸವದಲ್ಲಿ ಐದು ವೇದಿಕೆಗಳನ್ನ ನಿರ್ಮಾಣ ಮಾಡಲಾಗಿದೆ. ರಾತ್ರಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಸೇರಿದ್ರು. ನಟ ರಮೇಶ್, ಪೂಜಾ ಗಾಂಧಿ, ಪ್ರೇಮ ಹಾಡು ಹಾಡಿ ರಂಜಿಸಿದ್ರು. ಬಿಗ್ ಬಾಸ್ ವಿಜೇತ ಹನುಮಂತ ಮತ್ತು ತಂಡದವರು ಜಾನಪದ ಗೀತೆ, ತತ್ವಪದಗಳನ್ನ ಹಾಡಿದ್ರು.
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ತಾನೊತ್ತ ನಾನೋ ತಾನೋ ತಾನೊತ್ತ ನಾನೋ ತಾನೋ ತಾನೊತ್ತ ನಾನೋ ತಾನೋ ತಾನೊತ್ತ ನಾನೋ ತಾನೋ ನಾನಯ್ಯ ಬೊಂಬೆ ನಾನಯ್ಯ.
ಓಯ್ ಮೂದೇವಿ ಕಲಿಯೋ ಕನ್ನಡ, ಓಯ್ ಮೂದೇವಿ ಕಲಿಯೋ ಕನ್ನಡ, ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರ್ಬೋದೆ, ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರ್ಬೋದೆ.
ತುಂಗಭದ್ರದ ತೀರದ ನಗರಿ, ಕಲ್ಲಿನ ರಥದ ಚಿನ್ನದ ನಗರಿ, ಸ್ತಂಭ ಕೂಡ ಸಂಗೀತವಾಡುವ ಕೃಷ್ಣ ದೇವರಾಯನ ನಗರಿ, ವಿರೂಪಾಕ್ಷನ ಈ ಬೀಡು ವಿಜಯ ವಿಠ್ಠಲನ ಸಿರಿನಾಡು. ಹೇ!
ಇನ್ನು ಖ್ಯಾತ ಹಿನ್ನೆಲೆ ಗಾಯಕ ರಾಜೇಶ್ ಕೃಷ್ಣನ್ ತಂಡದ ಹಾಡುಗಳಿಗೆ ಜನ ತಲೆದೂಗಿದ್ರು. ಇವತ್ತು ಶನಿವಾರ, ನಾಳೆ ಭಾನುವಾರ. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಸ್ತೋಮವೇ ಸೇರುವ ನಿರೀಕ್ಷೆ ಇದ್ದು, ಪ್ರತಿ ವರ್ಷದಂತೆ ಈ ಬಾರಿಯೂ Hampi ಯಲ್ಲಿ Vijayanagara ದ ಸಾಮ್ರಾಜ್ಯದ ಗತ ವೈಭವ ಮೇಳೈಸಿದೆ. ಸಂಜಯ್, TV nine, Vijayanagara.